ಬಿಜಿಎಸ್ ಮತ್ತು ಎಸ್ಜಿಬಿ ಸಮೂಹ ಸಂಸ್ಥೆಗಳ ವ್ಯವಸ್ಥಾಪಕ ನಿರ್ದೇಶಕರಾದ ಪರಮಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿಯವರು ತಮ್ಮ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿಕೊಂಡರು. ಅನೇಕ ಗಣ್ಯರು ಮತ್ತು ಅವರ ಅಭಿಮಾನಿಗಳು ಅವರಿಗೆ ಹೂಗುಚ್ಛ ಹಾಗೂ ಉಡುಗೊರೆಗಳನ್ನು ನೀಡಿ ಶುಭ ಕೋರಿದ್ರು. ಈ ಕುರಿತು ಪ್ರಕಾಶನಾಥ ಸ್ವಾಮೀಜಿಯವರು ಮಾತನಾಡಿ, ಮೊದಲಿಗೆ ಪರಮಪೂಜ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರನ್ನ ಸ್ಮರಿಸಿದ್ರು. ಅವರು ಇದ್ದಿದ್ರೆ ಅವರ ಎಂಬತ್ತೊಂದನೇ ಹುಟ್ಟುಹಬ್ಬವನ್ನ ಬಹಳ ಅದ್ದೂರಿಯಾಗಿ ಆಚರಿಸುತ್ತಿದ್ದೆವು. ಆದರೆ ನಮಗೆ ಆ ಅದೃಷ್ಟ ಇಲ್ಲ. ಆದರೂ ಅವರು ನಮ್ಮೊಳಗೆ ಇದ್ದಾರೆ ಅನ್ನೋ ನಂಬಿಕೆ ನಮಗಿದೆ. ಇನ್ನು ನನಗೆ ಶುಭ ಕೋರಲು ಸಾಕಷ್ಟು ಗಣ್ಯರು ಬಂದಿದ್ದಾರೆ. ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು, ಅಶೋಕ್ ಮತ್ತು ಸುಧಾಕರ್ ಅವರು ಸೇರಿದಂತೆ ಹೊರ ಜಿಲ್ಲೆ ಮತ್ತು ಹೊರ ರಾಜ್ಯದಿಂದಲೂ ಗಣ್ಯರು ಮತ್ತು ಅಭಿಮಾನಿಗಳು ಬಂದು ಶುಭ ಕೋರಿದ್ದಾರೆ. ಅವರೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು ಎಂದು ತಿಳಿಸಿದರು. ಇದರ ಜೊತೆಗೆ ಶಾಖಾ ಮಠದಿಂದಲೂ ಸಹ ಸ್ವಾಮೀಜಿಗಳು ಬಂದಿದ್ದಾರೆ, ಅವರಿಗೂ ಸಹ ಧನ್ಯವಾದ ತಿಳಿಸಿದರು.
ಓಕೆ, ಹಂಗೆ ಮನೆ ಚಿತ್ರದುರ್ಗಕ್ಕೆ ಹೋಗ್ಬಿಟ್ಟು, ಹಂಗೆ ಚಿತ್ರದುರ್ಗಕ್ಕೆ ಹೋಗ್ಬಿಟ್ಟು ಆರತಿ ಅದ
ಸ್ವಲ್ಪ ಈ ಕಡೆ ನೋಡಿ ಸರ್.
ಶಿವಯ್ಯ ಶಾಲು ಹಾರ ಏನು ಕೆರೆ ಎಲ್ಲ ತುಂಬ್ಕೊಂಡು
Thank you. ಇಲ್ಲಿ
ಕೇಕ್ ಕೊಡು, ಇವತ್ತು ಹಣ್ಣು ಕೊಡೋದು
ಹೌದು, ಪ್ರತಿ ವರ್ಷದಂತೆ ಈ ವರ್ಷ ನಮ್ಮ ಪರಮ ಪೂಜ್ಯ ಸ್ವಾಮೀಜಿ ಪ್ರಕಾಶನಾಥ ಸ್ವಾಮೀಜಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀವಿ. ಅವರ ಹುಟ್ಟುಹಬ್ಬನ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಎಲ್ಲ ಕಡೆಯಿಂದ ಅವರಿಗೆ ಶುಭಾಶಯಗಳನ್ನ ಹೇಳ್ತಾ ಇದ್ದೀವಿ. ನಾನು ಪ್ರತಿ ವರ್ಷ ಈ ಒಂದು ಸತತವಾಗಿ ಹದಿನೈದು ವರ್ಷದಿಂದ ಒಂದು ಹುಟ್ಟಿದ ಹಬ್ಬನ ಮಿಸ್ ಮಿಸ್ ಮಾಡದೆ ಬಂದು ಸಾಯ ಸ್ವಾಮೀಜಿಯವರು ಬಂದು ವಿಶ್ ಮಾಡಿ ಅವರ ಆಶೀರ್ವಾದ ತಗೊಂಡು ಹೋಗ್ತಾ ಇದ್ದೀನಿ. ಅವರು ಯಾವಾಗಲೂ ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಇವತ್ತು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಅನ್ನ, ಅಕ್ಷರ, ಆರೋಗ್ಯ ಈ ಮೂರನ್ನ ಕೊಟ್ಟಿರ್ತಕ್ಕಂಥದ್ದು ಯಾರು ಇದ್ದಾರೆ ಅಂದರೆ ಈ ದೇಶದಲ್ಲಿ ನಮ್ಮ ಪರಮಪೂಜ್ಯ ಪದ್ಮಭೂಷಣ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರು. ಅವ್ರು ಇವತ್ತಿದ್ದಿದ್ರೆ ಎಂಬತ್ತೊಂದನೇ ವರ್ಷ ಜಯಂತಿನ ಭಾಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದು, ಇವತ್ತು ಅವರಿಲ್ಲ ಅನ್ನೋದು ಒಂದು ಕೊರತೆ ಇದೆ. ಆದರೆ ನಮ್ಮ ಮೇಲುಗಡೆ ಏನಿದೆಯೋ ಆಕಾಶ, ಆಕಾಶದಿಂದ ಅವ್ರು ನೋಡ್ತಾ ಇರ್ತಾರೆ.
ಆತ್ಮ ಯಾವಾಗಲೂ ಇಲ್ಲೇ ಸಂಚಾರ ಮಾಡ್ತಾನೇ ಇರುತ್ತೆ. ಯಾವತ್ತೂ ಅವರು ಬಿ ಜಿ ಎಸ್ ಸಿ ಬಿಟ್ಟು ಹೋಗಿಲ್ಲ. ಆದರೆ ಇವತ್ತು ನನ್ನ ಬರ್ತ್ಡೇ ಅನ್ನೋದು ನನಗಿಷ್ಟ ಇಲ್ಲ. ಆದರೆ ಅಭಿಮಾನಿಗಳು ಸೇರಿ ಮಾಡಿದಾಗ ನಾನು ಬೇಡ ಅಂತ ಅನ್ಲಿಕ್ಕಾಗಲ್ಲ. ಆ ದೃಷ್ಟಿ ಇಟ್ಕೊಂಡು ಇವತ್ತು ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಏನು ಸ್ಥಾಪನೆ ಮಾಡಿದ್ರು, ಇವತ್ತು B G S international school ಇಲ್ಲಿ ಒಂದು ಕಾರ್ಯಕ್ರಮ ವಿನೂತನವಾಗಿ ಮಾಡಿದ್ದಾರೆ. ಆ ಅಭಿಮಾನಿಗಳು ಯಾವತ್ತೂ ನಾನು ಬೇಡ ಅನ್ನೋಕ್ಕಾಗಲ್ಲ. ಒಬ್ಬೊಬ್ಬರೇ ಅಭಿಮಾನಿಗಳು ನೂರಾರು ಜನ ಆಗ್ತಾರೆ, ನೂರಾರು ಜನ ಸಾವಿರಾರು ಜನ ಆಗ್ತಾರೆ, ಸಾವಿರಾರು ಜನ ಲಕ್ಷಾಂತರ ಆಗ್ತಾರೆ. ನಮ್ಮ ಪೂಜ್ಯ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು, ಅಶೋಕ್ ಅವರು, ತುಂಬ ಹಲವಾರು ಗಣ್ಯ ವ್ಯಕ್ತಿಗಳು ನಾನಾ ಕಡೆಯಿಂದ ಎಲ್ಲ ಬಂದಿದ್ದಾರೆ.
ರಾಜ್ಯದ ನಾನಾ ಕಡೆಯಿಂದ ಎಲ್ಲ ತಮಗೆ ಶುಭ ಹಾರೈಸಿದ್ದಾರೆ ಸರ್. ಹೌದು, ಎಸ್ ಸರ್, ಹೌದು.
ಜರ್ಮನಿಯಿಂದ ಬಂದಿದ್ದಾರೆ, ಸುಧಾಕರ್ ಬಂದಿದ್ದಾರೆ, ತುಂಬ ಜನ ಬಂದಿದ್ದಾರೆ. ಅವರೆಲ್ಲರಿಗೂ ನಮ್ಮ ಮಠದ ವತಿಯಿಂದ ಮತ್ತು ನನ್ನ ವೈಯಕ್ತಿಕ ವಿಷಯ ತಗೊಂಡಾಗ ತುಂಬ ಅಭಿಮಾನ ಇಟ್ಟು ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರಿಗೂ ಅದು ಅಲ್ಲದೆ ನಮ್ಮ ಶಾಖಾ ಮಠ ಶಾಖಾ ಮಠದ ಸ್ವಾಮೀಜಿಗಳಂತೂ ಇಪ್ಪತ್ತು ಜನ ಮೂವತ್ತು ಜನ ಬಂದಿದ್ದರು. ಎಲ್ಲ ಡಿಸ್ಟಿಕ್ಕಿಂದನೂ ಬಂದಿದ್ದಾರೆ. ಚಿತ್ರದುರ್ಗ ಆಗಲಿ, ದಾವಣಗೆರೆ ಆಗಲಿ, ಮಂಡ್ಯ ಆಗಲಿ, ಮೈಸೂರು ಆಗಲಿ, ಹಾಸನ ಆಗಲಿ, ಎಲ್ಲ ಕಡೆಯಿಂದ ಬಂದು ನನಗೆ ಹಾರೈಸಿ ಹೋಗಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳ್ತೇನೆ.